ಅದೆಲ್ಲ ಹೇಳುದಿಲ್ಲ ಮುಂದೆ ಏನೋ ಇದೆ ಮೆಟೀರಿಯಲ್ ಅಂತ ಏನ್ ಮೆಟೀರಿಯಲ್ ಹೇಳಿದ್ರೆ ನೀವು ನೋಡ್ಬೇಕು ಏನು ಇದಿಲ್ಲ ಯಾವುದು ಎವಿಡೆನ್ಸ್ ನೀವು ಕೊಟ್ಟಿಲ್ಲ ಸ್ಪಷ್ಟವಾಗಿ ಏನು ಹೇಳೋದಿಲ್ಲ ಲಿಸ್ಟ್ ಇಲ್ಲ ಮದ್ವೆ ಸಮಯದಲ್ಲಿ ಕಸ್ಟಮರಿ ಆರ್ಟಿಕಲ್ಸ್ ಅಂತ ಪ್ರೂವ್ ಮಾಡಿಲ್ಲ ಬೇರೆ ವಿಚಾರಣೆ ಹಾಕ್ಬೇಕು ಒಬ್ಬೊಬ್ರು ಒಬ್ಬೊಬ್ಬರ ಸಂಪ್ರದಾಯದಲ್ಲಿ ಒಂದೊಂದ್ ತರ ಇರುತ್ತೆ ಕೆಲವರು ಸಂಪ್ರದಾಯದಲ್ಲಿ ಎರಡ್ ಕೆಜಿ ಡಾಬ್ ಹಾಕಿದ್ರೆ ಮಾತ್ರ ಹುಡುಗಿನ್ ತಗೊಳ್ಳೋದು ಅವ್ರು ಹುಡ್ಗಿನ್ ಮದ್ವೆ ಮಾಡ್ಕೋತಿರ್ತಾರೋ ಡಾಬನ್ ಮದುವೆ ಮಾಡ್ಕೊತಿರ್ತಾರೋ ನಮಗ್ ಗೊತ್ತಿಲ್ಲ ಒಂದು ವಿಚಾರ ಹೇಳುತ್ತೆ ಒಂದ್ ವೇಳೆ ಮದುವೆಗೆ ಸಂಪ್ರದಾಯದ ವಸ್ತುಗಳು ಅಂತ ಇರುತ್ತೆ ಹುಡುಗಾನಿಸ್ಕೊಂಡು ಒಂದ್ ದೇವ್ರ ಪೂಜೆ ಮಾಡಿದ್ರೆ ಒಂದೊಂದು ಬೆಳ್ಳಿ ಬಟ್ಲು ಒಂದ್ ತಂಬಿಗೆ ಇವೆಲ್ಲ ಕೊಡಬೇಕು ಅಂತ ಈ ನಾರ್ತ್ ಕರ್ನಾಟಕ ಕಡೆಗೆ ಹೋದ್ರೆ ಆ ಆತ್ಮಲಿಂಗನ್ನ ಇಟ್ಕೊಳ್ಳಕ್ಕೆ ಒಂದು ಕರಡಿಗೆ ಅಂತ ಗೊತ್ತಾಯ್ತಲ್ಲ ಅದೊಂದು ಕವರ್ ಅಷ್ಟೇ ಈ ಪೂಜೆನಲ್ಲಿ ಕರಡಿ ಬಂದಂಗೆ ಅಂತಾರಲ್ಲ ತಪ್ಪು ಪೂಜೆನಲ್ಲಿ ಕಡ್ಗೆ ಏನ್ ಕೆಲಸ ಅಂತ ಕಡ್ಗೆ ಅಂದ್ರೆ ಒಂದ್ಸತಿ ಇಟ್ ಈಸ್ ದಿ ಆತ್ಮಲಿಂಗ ದಟ್ ಈಸ್ ಟು ಬಿ ಪೂಜಾ ಟು ಬಿ ಪರ್ಫಾರ್ಮ್ ಟು ಆತ್ಮಲಿಂಗ ನಾಟ್ ಟು ದಿ ಕಡ್ಗೆ ಅರ್ಥ ಆಯ್ತಲ್ಲ ಅದು ಗಾದೆ ಬಂದಿದ್ ಹಂಗೆ ಕಡ್ಗೆಗೆ ಏನ್ ಕೆಲಸ ಅಂತ ಅದು ಕರಡಿ ಆಗೋಗ್ಬಿಟ್ಟಿದೆ ಬರ್ತಾ ಬರ್ತಾ ಇರ್ಲಿ ಸೊ ಅಲ್ಲಿ ಶಕ್ತಿ ಇದ್ದವರು ಬೆಳ್ಳಿ ಇನ್ನೂ ಶಕ್ತಿ ಇದ್ದವರು ಚಿನ್ನ ಚಿನ್ನದಲ್ಲಿ ಮಾಡಿಸ್ಕೊಡ್ತಾರೆ ಚಿನ್ನದಲ್ಲಾಗಲಿ ಬೆಳ್ಳಿಯಲ್ಲಾಗಲಿ ಅಷ್ಟಕ್ಕೂ ಶಕ್ತಿ ಇಲ್ಲದಲ್ಲೇ ತಾಮ್ರದಲ್ಲಾಗಲಿ ಮಾಡಿಸಿಕೊಡಬೇಕು ಅಂತಿದೆ ಗೊತ್ತಾಯ್ತಲ್ಲ ಅದು ಕಸ್ಟಮರಿ ಅದನ್ ಮಾಡಿ ಅವಾಗ ಯಾವಾಗ ಚಿಕ್ಕ ವಯಸ್ಸಿನಲ್ಲಿ ಇರುವಾಗ ದೀಕ್ಷೆ ಅಂತ ಕೊಟ್ಟಿದ್ದು ಜಂಗಮರು ಬಂದು ಎಲ್ಲ ಮಾಡಿದ್ದಿದ್ರೆ ಅದಿದ್ರೆ ಉಂಟು ಇಲ್ಲದೆ ಹೋಯ್ತು ಅಂತಂದ್ರೆ ಶಿವದಾರ ಅಂತ ಹೆಣ್ಮಕ್ಳಿಗೆ ಹಾಕ್ತಾರೆ ಗಂಡಸರ್ಗಾಯ್ತು ಅಂದ್ರೆ ಇಲ್ಲಿ ಕಟ್ಕೊಡ್ತಾರೆ ಅವರ ಸಂಪ್ರದಾಯದಲ್ಲಿ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ ಅಂತ ಆತ್ಮಲಿಂಗ ಇಲ್ದೇ ಇರತಕ್ಕಂತ ಹೆಣನ ಜಂಗಮರು ಮೆಟ್ಟು ಆಗಿಲ್ಲ ಅಂತ ಮುಂದೆ ಮುಗಿಬೇಕಲ್ಲ ಅವಾಗ ಜಂಗಮರು ಮೆಟ್ಟೋ ಹಾಕಿಲ್ಲ ಅಂತ ಅದಕ್ಕೋಸ್ಕರ ಮಣಸ್ಕೊಟ್ಟಿರ್ತಾರೆ ಅದು ಓಕೆ ಹೆಣ್ಮಗಳಿಗೆ ಮುತ್ತ ಇದೆ ಅಂತ ಅದಕ್ಕೋಸ್ಕರ ಒಂದು ಮೂಗ್ಬಿಟ್ಟು ಒಂದು ವಾಲೆ ಕೈಗೊಂದು ಬಳೆ ಒಂದ್ ಸರ ಇದೆಲ್ಲ ಹಾಕೋ ಪದ್ಧತಿ ಇದನ್ನೆಲ್ಲ ಕೊಟ್ಟಿದ್ದಾರೆ ಅಂತಂದ್ರೆ ಕಸ್ಟಮರಿ ಅಂತ ನಾವು ಒಪ್ಕೋಬಹುದು ಆಯ್ತಲ್ಲ ಈ ಕ್ಯಾಶ್ ಯಾವ ಕಸ್ಟಮರಿ ಅಂತ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ಇದೇನು ಆ ಕಾಶಿನಾಥನ್ ಪಿಕ್ಚರ್ ಕೆಟ್ಟು ಹೋಯ್ತಾ ಕೈಲಿ ಹಿಂಗ್ ಅವಳೆ ನನ್ನ ಹೆಂಡ್ತಿ ಅಂತ ಓಡಾಡಕ್ಕೆ ಅದೆಲ್ಲ ನಡಿಯಲ್ಲ ನಿಮ್ ಸಾಕ್ಷಿ ಏನಂತ ಹೇಳಿದ್ರೆ ಹೇಳಿ ತ್ರೀ ತರ್ಟೀನ್ ಸ್ಟೇಟ್ಮೆಂಟ್ ಅಲ್ಲಿ ತಗೊಳ್ಳಿ ಓದಿ ದಟ್ಟು ಇನ್ ದಿ ರಿವಿಷನ್ ಸ್ವಲ್ಪ ಓದಿ ನೀವು ಏನ್ ಹೇಳಿದೀರಾ ಅಂತ ಕೊಟ್ಟಿದೀವಲ್ಲ ಪ್ರಶ್ನೆ ಸ್ಪಷ್ಟವಾಗಿ ಕೇಳಿದೀವಲ್ಲ ಏನು ಉತ್ತರ ಕೊಟ್ಟಿದ್ದೀರಾ ಹೇಳಿ ನೀವು ಮೇಡಮ್ ಇಟ್ ಹಸ್ ಬಿಕಮ್ ಎ ಮೆನೇಸ್ ತಾವ್ ನೋಡಿ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಸುವರ್ಣಮ್ಮನ್ ಕೇಸ್ ನಲ್ಲಿ ಏನ್ ಹೇಳ್ತಾರೆ ಅಂತ ನಾಲ್ಕಾಣಿ ಆಸೆಗೆ ಕಟ್ಕೊಂಡ್ ನೆಂಟಿನ ಸುಟ್ಟಾಕ್ತಿರಿ ಅಂತಂದ್ರೆ ಅಫ್ಕೋರ್ಸ್ ಈ ಕೇಸಲ್ಲಿ ಇನ್ನೂ ಅಂತದೆಲ್ಲ ಆಗಿಲ್ಲ ಅಟೊಲ್ಲೇ ಅವಳು ತಪ್ಪಿಸ್ಕೊಂಡ್ಬಿಡಿದಾಳೆ ಅವಳ ಕಂಪ್ಲೇಂಟ್ ಕೊಡ್ತಾಳೆ ನಿಮ್ಗೂ ಅವ್ರಿಗೂ ಸರಿ ಇಲ್ಲದೆ ಆದ್ರೆ ಹೊರ್ಗಡೆ ಕೂತ್ಕೊಂಡು ಒಂದಾಣಿಕೆ ಮಾಡ್ಕೊಂಡು ಫ್ಯಾಮಿಲಿ ಹೋಗಿ ರೈಟ್ ರಾಯಲ್ ಆಗಿ ನೀವೇನ್ ಕೊಟ್ಟಿದಿರೋ ಅದನ್ನ ವಾಪಸ್ ಕೊಟ್ಬಿಡ್ತೀವಿ ನಿಮ್ಗೂ ಏನೋ ಒಂದಷ್ಟು ಕೊಡ್ತೀವಿ ಅಂತ ಹೇಳಿ ಮಾಡ್ಕೊಂಡಿದ್ರೆ ಪರವಾಗಿರ್ತಿಲ್ಲ ನೀವ್ ಅದ್ ಮಾಡ್ಲಿಲ್ಲ ಅದರ ನಾಲ್ಕರಷ್ಟು ಖರ್ಚಾಗ್ಲಿ ನಾನು ಕ್ರಿಮಿನಲ್ ಕೇಸಲ್ಲೇ ನಡೆಸ್ತೀನಿ ಅಂದ್ರಿ ಇವಾಗ ಆಗಿದೆ ಪರಿಸ್ಥಿತಿ ಜೈಲ್ಗೆ ಹೋಗುವಂತದ್ದು ಬೇಕು ಕೊಡಮಿಟ್ಯೂಷನ್ ರೆಕಾರ್ಡ್ಸ್ ಕೊಡೋದು ಸ್ಟೇಟ್ಮೆಂಟ್ ತೆಗಿ ಬೇಗ ಒಂದ್ಸತಿ ಪಾಯಿಂಟ್ಔಟ್ ಮಾಡಿ ತೋರಿಸ್ಬೋಣ ಮೇಲೆ ಅಭಿನಯ ಅವ್ರು ಹೇಳಿ ನಾವು ಕೇಳೋಣ ನೀವು ಅದನ್ನ ಓದಿದ್ರೆ ಗೊತ್ತಾಗುತ್ತೆ ತ್ರೀ ಫೋರ್ಟೀನ್ ದಟ್ ಇಸ್ ನಾಟ್ ವಾಟ್ ಇಸ್ ರಿಕ್ವೈರ್ಡ್ ತ್ರೀ ಫೋರ್ಟೀನ್ ಆರ್ಗ್ಯುಮೆಂಟ್ ದಟ್ ಇಸ್ ದಿ ಬ್ರೈನ್ ದಿ ಲಾಯರ್ ಬ್ರೈನ್ ಆಫ್ ದಿ ಅಕ್ಯೂಸ್ಟ್ ಏನ್ ಹೇಳಿದ್ದಾರೆ ಎಲ್ಲಾ ಸುಳ್ಳು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಎಷ್ಟ್ ಜನ ಮಾಡಿದ್ರು ಸಾಕ್ಷಿಗಳ ಅಂತ ಹೇಳಿದಾರೆ ನನ್ನನ್ ವಿಚಾರಣೆ ಮಾಡ್ಕೋತೀನಿ ಅಂತ ಹೇಳ್ತಿಲ್ಲ ಅವರು ಸಾಕ್ಷಿಗಳ ವಿಚಾರಣೆ ಮಾಡುತ್ತೇವೆ ಅಂತ ಹೇಳಿದ್ದಾರೆ ಎಷ್ಟ್ ಸಾಕ್ಷಿ ಮಾಡಿದ್ದಾರೆ ಓನ್ಲಿ ಆದ್ರೆ ಅವ್ರು ಸತ್ಯ ಹಾರಿಸ್ ಚಂದನ್ ವಂಶ್ ಕೊನೆ ತುಂಡೆಸ್ತಿ ಓತ್ಸೆನೆಸ್ತಿ ಓದ್ ಡಿಸ್ಚಾರ್ಜ್ ದಿ ಬಾಡನ್ He then, has reduced all the bills which were no madam. By him for the, uh, no, madam. Defense is not the the Is there any error of jurisdiction? No. Is there any patent factual aspect which has been ignored by the trial judge? No. Two courts have factually held that you have taken dowry. I cannot revisit into the factual aspect. ಡೆಫಿನೇಶನ್ ಆಫ್ ಡೌರಿ ಡಿಸ್ಕಸ್ ಮಾಡಿದರೆ ಮ್ಯಾಜಿಸ್ಟ್ರೇಟ್ ಇಟ್ ಇಸ್ ನಾಟ್ ಎ ಕಸ್ಟಮರಿ ಆರ್ಟಿಕಲ್ ಅಂತ ಹೇಳಿದರೆ ಇನ್ನೇನಿದೆ ಆರ್ಗ್ಯುಮೆಂಟ್ ಸೆಂಟೆನ್ಸ್ ವೆದರ್ ಸೆಂಟೆನ್ಸ್ ಇಸ್ ಎಕ್ಸೆಸಿವ್ ಅಂತ ಎಷ್ಟು ಕೊಟ್ಟಿದ್ದಾರೆ ಈಗ ಕಡಿಮೆ ಮಾಡಬಹುದು ಹೇಳಿ ಅಷ್ಟೇ ಅದಕ್ಕೆ ಅವ್ರಿಗೆ ಇನ್ ಕಂಪ್ಲೇನೆಂಟ್ ನಾಂಪೆನ್ಸೇಷನ್ ಕೊಡಿ ಸ್ವಲ್ಪ ಜೈಲ್ ಏನಾರ ಆದ್ರೆ ನೋಡಬಹುದು ಎಲ್ಲಾ ಪೂರ್ತಿ ಜೈಲ್ ತೆಗ್ದಾಕಲ್ಲ ಒಬ್ಬರಿಗಾರು ಪಾಠ ಬರಬೇಕು ಆಫ್ ಅಫೆಂಡರ್ಸ್ ಆಕ್ಟ್ ಮೇ ಬಿ ಇನ್ನೊಂದ್ ಇನ್ನೊಂದೆಂಟು ಕೊಟ್ಬಿಟ್ಟು ಮಾಡಕ್ ಬಿಡ್ತೀವ ಆಫ್ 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 ಅಫೆಂಡರ್ಸ್ ಟು ಫೈಲ್ಡ್ ರೆಸ್ಟಿಟ್ಯೂಷನ್ ಕಾಂಜುಗಲ್ ರೈಟ್ಸ್ ವೆರಿ ವೈಫ್ ಮಾಡ್ಬಿಡ್ಲೋ ರಾಜಿ ಮಾಡಬೇಕಾಗಿದ್ದರೆ ಮೊದಲನೇ ಡೇಟಲ್ ಮಾಡಬೇಕು ದಟ್ಸ್ ವಾಟ್ ದಿ ಆನ್ಬಲ್ ಸುಪ್ರೀಂ ಕೋರ್ಟ್ ಸೇಸ್ ಇನ್ ಅರ್ನೀಶ್ ಕುಮಾರ್ ಈವನ್ ಇನ್ ದೀಪಾ ವರ್ಸಸ್ ಶ್ರೀನಿವಾಸ ರಾವ್ ಆಂಡ್ರಬಲ್ ಸುಪ್ರೀಂ ಕೋರ್ಟ್ ಸೆಟ್ ಸೇಮ್ ಥಿಂಗ್ ಇದು ಈ ಸಂಬಂಧ ಹಳಸ್ಕೊಂಡು ಹೋಗ್ತಿದೆ ಅಂತ ಸ್ವಲ್ಪ ಗೊತ್ತಾದ ತಕ್ಷಣನೆ ಏನಾದ್ರು ಮಾಡಬೇಕು ಬೇಸಿಗೆ ಕಾಲದಲ್ಲಿ ತೆಂಗಿನಕಾಯಿ ಹಾಕಿರೋ ಅಡಿಗೆ ಪದಾರ್ಥ ಇಟ್ಬಿಟ್ರೆ ಟೂ ತ್ರೀ ಅವರ್ಸ್ ಅಲ್ಲೇ ಕೆಟ್ಟೋಗ್ಬಿಡುತ್ತೆ ನಿಮ್ಗೆ ಅದು ವಾಸನೆ ಬರ್ತಿದೆ ತಕ್ಷಣ ತೆಗೆದು ಫ್ರಿಡ್ಜ್ ಇಡಬೇಕು ವಾಟ್ ಇಸ್ ದಿ ಮೆಜರ್ ಯು ಟೇಕನ್ ಐ ಎಂಗೇಜ್ ಬೆಸ್ಟ್ ಆಫ್ ದಿ ಆಫ್ಟರ್ ದಿ ಕಂಪ್ಲೇಂಟ್ ಸಾರಿ ವಾಟ್ ರೆಸ್ಟಿಟ್ಯೂಷನ್ ಹಾಕಿದ್ದಾರೆ ಸ್ವಾಮಿ ಕ್ಲೇಮ್ ಸೀಕಿಂಗ್ ಡಿವೋರ್ಸ್ ಒನ್ ನಿಮಿಷ ಕೇಳಿ ನನಗೆ ತಿಳಿದ ಮಟ್ಟಿಗೆ ಬೆಂಗಳೂರಿನಲ್ಲಿ ಒಂದ್ ಮದ್ವೆ ಸೀಸನ್ ಅಂತಂದ್ರೆ ಒಂದ್ ಹತ್ತು ಸಾವಿರ ಮದ್ವೆ ಆಗುತ್ತೆ ಇನ್ನು ಜಾಸ್ತಿನೂ ಆಗ್ಬೋದು ಒಂದ್ ಹತ್ತು ಸಾವಿರ ದೊಡ್ಡ ದೊಡ್ಡ ಕಲ್ಯಾಣ ಮಂಟಪ ಲೆಕ್ಕ ತಗೊಂಡ್ರೆ ಅದರಲ್ಲಿ ಒಂಬತ್ ಸಾವಿರದ ಐನೂರು ಮದ್ವೆ ಹಂಗೋ ನಡ್ಕೊಂಡು ಹೋಗುತ್ತೆ ಈಗ ಸ್ವಲ್ಪ ಕಡಿಮೆ ಆಗಿರ್ಬೋದು ಬಿಕಾಸ್ ಆಫ್ ಫ್ಯಾಮಿಲಿ ಕೋಟ್ ಬಿಂಗ್ ಸೋ ಬಿಸಿ ಸೊ ಮಿಕ್ಕಿದ್ದೇನಾಗುತ್ತೆ ತಕ್ರಾರ್ ಬರುತ್ತೆ ತಕ್ರಾರ್ ಬಂದ್ರೆ ಏನಾಗುತ್ತೆ ಲಾಯರ್ ಹತ್ರ ಹೋಗ್ತೀವಿ ನಮ್ಮ ಮನೆಯಲ್ಲಿ ನಾ ನಮ್ಮ ಆಫೀಸ್ ನಲ್ಲಿ ಒಂದೇ ಒಂದು ರಿಪ್ಲೈಗೂ ಕಾಸ್ಟ್ನು ಕೇಳ್ತಿರ್ಲಿಲ್ಲ ನಾವು ಪಾಸಿಟಿವ್ ಆಕ್ಷನ್ ಹೇಳ್ತಿರ್ಲಿಲ್ಲ ಈ ಮ್ಯಾಟ್ರಿಕ್ ಬಂದ್ರೆ ಮ್ಯಾಟ್ರಿಕ್ ಮ್ಯಾಟ್ರಿಕ್ ಬಂದ್ರೆ ಎಲ್ಲ ರಿಪ್ಲೈ ರೆಡಿ ಮಾಡಿಕೊಟ್ರೆ ನಾವು ಅಪ್ಪಂಗ ಕೊಡುವೆ ತಗೊಂಡೋಗಿ ಅವ್ರು ನೋಡೋರು ಈ ಪದ ಹಾಕ್ಬೇಡ ಅಕಸ್ಮಾತ್ ಸೆಟ್ಲ್ ಹೋಗಿದ್ರೆ ಈ ಪದ ಅಡ್ಡ ಬರುತ್ತೆ ಇನ್ನು ಸ್ವಲ್ಪ ಸ್ಮೂತ್ ಆಗಿ ಬರೀ ಡಿಪ್ಲೊಮ್ಯಾಟಿಕ್ ಆಗಿರ್ಲಿ ನಮ್ ಸ್ಟ್ಯಾಂಡ್ ಏನಿದೋ ಅದನ್ನ ಹೇಳೋಣ ನಮಗೆ ಬೇಕು ಅಂತ ಕೇಳೋಣ ಅಂತ ಗೊತ್ತಾಯ್ತಲ್ಲ ಹಂಗೆ ರಿಪ್ಲೈ ಕೊಡುವಾಗ್ಲೇನೆ ಅಷ್ಟು ಅಂತ ನೀವು ಹೋದ್ರೆ ನಾವು ಇಲ್ಲಿಗೆ ಹೋಗ್ತಿವಿ ಅಂತ ಒಂದ್ ತಗೊಂಡ್ರೆ ಐದು ಫ್ರೀ ಒಂದ್ ತಗೊಂಡ್ರೆ ಐದ್ ಫ್ರೀ ಏನಂಗಂದ್ರೆ ನೀವೇನಾದ್ರೂ ಒಂದು ಅಲಿಗೇಷನ್ ಮಾಡಿದ್ರೆ ಒನ್ ಟ್ವೆಂಟಿ ಫೈವ್ ಫೋರ್ ನೈಂಟಿ ಏಟ್ ಎಕ್ಟು ಮಕ್ಕಳಿದ್ರೆ ಗಾರ್ಡನ್ ಅಂಡ್ ವಾರ್ಡ್ ಆಕ್ಟು ಎಲ್ಲ ಫ್ರೀ ಈಗ ಎಲ್ಲ ಫ್ರೀ ರಿಸಲ್ಟ್ ದಿಸ್ ಇಸ್ ಗೋಯಿಂಗ್ ಆನ್ ಲಿಕ್ ಲುಕ್ ಅಟ್ ಜಡ್ಜ್ಮೆಂಟ್ ಆಫ್ ದೀಪಾ ವರ್ಷಸ್ ಡಿಡ್ ಯು ರೀಡ್ ಇಟ್ ಏನ್ ಹೇಳ್ತಾರೆ ಓದಿ ಸುಳ್ಳು ಹೇಳ್ತೀರಿ ಓದಿಲ್ಲ ನೀವು ಲಿಸ್ಟ್ ಎಲ್ಲ ಓದ್ ದ ಲಿಸ್ಟ್ ಯು ಅಡ್ಮಿಷನ್ ಎಲ್ಲ ಸೈಟೇಷನ್ಸ್ ಓದ್ ಎಲ್ಲಿ ಏನ್ ಹೇಳ್ತಾರೆ ಹೇಳಿ ಅದ್ರಲ್ಲಿ ಏನಾಯ್ತು ಅಂತ ಹೇಳಿ ದೀಪಾವರ್ಸ ಶ್ರೀನಿವಾಸ್ ರಾವಲ್ಲಿ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಇಟ್ಸ್ ಎ ಕ್ಲಾಸಿಕ್ ಕೇಸ್ ಆಫ್ ಮಿಸ್ಯೂಸ್ ಆಫ್ ದಿ ಪ್ರಾವಿಷನ್ ಆಫ್ ಫೋರ್ ನೈಂಟಿ ಏಯ್ಟಿ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ ನೀವು ಓದಿದ್ರೇನ್ರೀ ಯಾಕೆ ಸೈಟೇಶನ್ ಸಿಕ್ಲಿಲ್ವಾ ಸುಮ್ನೆ ದೀಪಾವರ್ಸ ರಾವ್ ಅಂತ ಒಡೆದ್ರೆ ಸಾಕು ಗೂಗಲ್ ನಲ್ಲಿ ಎಲ್ಲ ಬಂದ್ಬಿಡುತ್ತೆ ಯು ರೀಡ್ ದಟ್ ಜಜ್ಮೆಂಟ್ ಆನ್ ದಿ ಡೇ ಆಫ್ ಮ್ಯಾರೇಜ್ ತಾಳಿ ಕಟ್ಟುವಾಗ ಎಷ್ಟೊತ್ತು ಅವ್ರ ಜೊತೆ ಸಂಪರ್ಕದಲ್ಲಿ ಇದ್ನೋ ಗಂಡ ಅಷ್ಟೇ ಸಾಯಂಕಾಲಕ್ಕೆ ಬೀಗ್ತನ ಚೆನ್ನಾಗಿ ಮಾಡ್ಲಿಲ್ಲ ಊಟ ತಿಂಡಿ ಸರಿಯಾಗಿ ಮಾಡ್ಲಿಲ್ಲ ಅಂತ ಹೇಳ್ಬಿಟ್ಟು ಚಪ್ಪಲಿ ಚಪ್ಪಲಿ ಹೊಡ್ಕೊಂಡ್ಬಿಡ್ತಾರೆ ಬೀಗರು ಬೀಗರು ಇವಳನ್ನ ಎಳ್ಕೊಂಡೋಗ್ಬಿಡ್ತಾರೆ ಅವಳ ಮನೆಗೆ ಮೊನ್ನೆನೂ ನೋಡ್ದೆ ಯಾರೋ ಪಾಯಸ ಚೆನ್ನಾಗ್ ಮಾಡಿಲ್ಲ ಅಂತ ಮದ್ವೆ ಮುರಿದೋಯ್ತು ಅಂತ ಮೊನ್ನೆ ಮೊನ್ನೆ ಈಗ ಒಂದು ಹದಿನೈದು ದಿವ್ಸದ ಕೆಳಗಡೆಗೆ ಪೇಪರ್ನಲ್ಲಿ ಇತ್ತು ಪಾಯಸ ಚೆನ್ನಾಗಿ ಮಾಡಿಲ್ಲ ಅಂತ ಮುರಿದು ಬಿದ್ದ ಮದ್ವೆ ಅಂತ ಆ ಪಡೆದ್ಬಿಡ್ತಾರೆ ಚಪ್ಲಿ ಚಪ್ಲಿ ಬೀಗರ್ ಬೀಗರು ಅಷ್ಟೇ ಬೆಳಗ್ಗೆ ಅವಳ ಹತ್ರ ತಾಳಿ ಕಟ್ಟುವಾಗ ಎಷ್ಟು ಸಂಪರ್ಕ ಅಷ್ಟೇ ಮ್ಯಾರೇಜ್ ಕೂಡ ಕನ್ಸ್ಯೂಮೇಟ್ ಆಗಲ್ಲ ಅಷ್ಟೇ ಮುಗೀತು ಒಂದು ದಿನದ ಬೆಳಗ್ಗೆ ಮದ್ವೆಗೆ ಮೂವತ್ತು ವರ್ಷ ರಫ್ಲಿ ಹಾವ್ ಸಫರ್ಡ್ ಹದಿನೈದು ಹದಿನಾರು ಕ್ರಿಮಿನಲ್ ಕೇಸು ಅಫಿಷಿಯಲ್ ಸುಪೀರಿಯರ್ಗೆ ಗೆ ಗಲಾಟೆ ಮಾಡಿದ್ದಾರೆ ಮನುಷ್ಯ ಹೈಕೋರ್ಟ್ ನಲ್ಲಿ ಏನೋ ಆಂಧ್ರಪ್ರದೇಶ್ ಹೈಕೋರ್ಟ್ ನಲ್ಲಿ ಕೆಲಸ ಮಾಡ್ತಿದ್ರು ಶ್ರೀನಿವಾಸ ರಾವ್ ಅಂತ ಕೊನೆಗೆ ಅಲ್ಲೆಲ್ಲೋ ರಿಜಿಸ್ಟ್ರಾರ್ ಏನ ಹಾಕ್ತಾರೆ ಈ ಫೈನಲ್ ತೀರ್ಮಾನ ಆಗೋ ಅಷ್ಟೊತ್ತಿಗೆ ಸುಪ್ರೀಂ ಕೋರ್ಟ್ನವ್ರು ಎಲ್ಲ ಅದರದ್ದು ಮೆನೇಸ್ ನ ಬರ್ದಿದ್ದಾರೆ ದಯವಿಟ್ಟು ನೋಡಿ ಹೇಗಾಗುತ್ತೆ ಅಂತ ಅದನ್ನ ಬರೆದ್ಬಿಟ್ಟು ಹೇಳ್ತಾರೆ ಹಿರಿಯರು ಪ್ರತಿ ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಫ್ಯಾಮಿಲಿ ಕೋರ್ಟ್ ನಲ್ಲಿ ಒಂದು ಡೆಸ್ಕ್ ಇಡಿ ಹೆಲ್ಪ್ ಡೆಸ್ಕ್ ತರ ಇಂಥ ಪ್ರಕರಣಗಳು ಬಂದಿದ ತಕ್ಷಣ ಮೊದಲಿಗೆ ಕ್ರಿಮಿನಲ್ ಕೋರ್ಟ್ ಅದಕ್ಕೆಲ್ಲ ಹೋಗ್ಬೇಡಿ ಅಕಸ್ಮಾತ್ ಉಳಿಯೋಂಥ ಮದುವೆ ಇದ್ರೆ ಹಾಳಾಗೋಗ್ಬಿಡುತ್ತೆ ಅವ್ರನ್ನ ಕರೆಸಿ ಸಮಾಜದಲ್ಲಿ ಹಿರಿಯರು ಇರ್ತಾರೆ ಅವ್ರನ್ನ ಉಪಯೋಗಿಸ್ಕೊಳ್ಳಿ ಸಮಾಜ ಸೇವೆ ಮಾಡೋವಂಥವ್ರನ್ನ ಸೈಕಿಯರ್ಟಿಸ್ಟ್ನ ಇಟ್ಕೊಳ್ಳಿ ಅವ್ರಿಗೆ ಹೇಳಿ ಚೆನ್ನಾಗಿ ಅವ್ರನ್ನ ತಲೆ ಸವ್ರಿ ಹಿಂಗೆ ಹಂಗೆ ಹಂಗಲ್ಲ ಹಿಂಗೆ ಅಂತ ವಿಚಾರ ತಿಳಿಸಿ ಆಮೇಲೆ ಎಲ್ಲ ಪ್ರಯತ್ನ ಫೇಲ್ ಆದ್ರೆ ಮುಂದಕ್ಕೆ ಹೋಗಿ ಇಲ್ದಾದ್ರೆ ನೀವು ಮಾಡಕ್ ಹೋಗ್ಬೇಡಿ ಅಂತ ಇವನ್ ಇನ್ ಹರ್ನೀಶ್ ಕುಮಾರ್ ದಿ ಸುಪ್ರೀಂ ಕೋರ್ಟ್ ಫೆಟ್ ದಿ ಸೇಮ್ ಥಿಂಗ್ ಇಂಟರ್ವೆನ್ ದಿ ಪೊಲೀಸ್ ಇನ್ಸ್ಟೆನ್ಸ್ ರಿಲೇಷನ್ಶಿಪ್ ಅಂತ ಸಿ ನೀಡ್ ಟು ಗಿವ್ ದಿ ಸ್ಯಾಂಕ್ಟಿ ಫಾರ್ ದಿ ಇನ್ಸ್ಟಿಟ್ಯೂಷನ್ ಆಫ್ ದಿ ಮ್ಯಾರೇಜ್ ಅರ್ವೈಸ್ ಇಟ್ ವಿಲ್ ಬಿ ಅ ವೆರಿ ಫೇಲ್ಯೂರ್ ಥಿಂಗ್ ದೀಸ್ ಆರ್ ಆಲ್ ದಿ ಪ್ರಾಬ್ಲಮ್ಸ್ ಆಫ್ ದಟ್ ನಿಮ್ಮ ಇಷ್ಟ ಇದ್ದಿದ್ರೆ ಕೊಬ್ಬೆ ಬಿಟ್ಬಿಟ್ಟು ಆಯ್ತು ತಪ್ಪಾಯ್ತು ಏನಿದ್ರು ಅಂತ ಅವತ್ತೆ ಹೇಳಿದ್ರೆ ಮ್ಯಾಟರ್ ಅಲ್ಲೇ ಮುಗ್ದೋಗುದು ಮ್ಯಾಜಿಸ್ಟ್ರೇಟ್ ಅಯ್ಯೋಪ್ಪ ಅಂತ ರಾಜಿ ಮಾಡ್ಬಿಡೋ ಇವಾಗ ಏನು ಮಾಡಕ್ ಬರಲ್ಲ ಯು ಕೀಪ್ ದಿ ಕಂಪ್ಲೈನ್ ವಿಲ್ ಸಿ ಈಗರ್ಸ್ ಆಯ್ತೋ ಇಲ್ವೋರ್ಡ್ ಎಕ್ಸ್ಪರ್ಟಿಂಗ್ ನೋಡಿದ್ರೆ ಇನ್ನೇನ್ ಮಾಡ್ತಾರೆ ಅದಕ್ಕೆ ಹೇಳಿದ್ದು ನೀವೇ ಸತ್ಯ ಸತ್ಯ ವಂಶದ ಕೊನೆ ತುಂಡು ಅವಳು ರಾಕ್ಷಸಿ ನಂಬರ್ ಒನ್ ಒಳ್ಳೆ ಸುಮ್ನೆ ಯಾಕೆ Keeper present they have instituted a per in present yes release this matter on 5 7